ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲಿಗೆ ಮಣ್ಣೆತ್ತಿನ ಅಮಾವಾಸ್ಯೆ ಶುಭಾಶಯಗಳು. ಇದೇನಪ್ಪ ಅಂದ್ರೆ ಕಾರ ಹುಣ್ಣಿಮೆ ಆದ ನಂತರ ಬರುವುದ ಈ ಮಣ್ಣೆತ್ತಿನ ಅಮಾವಾಸ್ಯೆ. ಇದು ರೈತರಿಗೆ ಒಂದು ಬಹಳ ಸಂಭ್ರಮದ ಹಬ್ಬ. ರೈತರು ತಮ್ಮ ಬದುಕಿಗೆ ಆಸರೆಯಾದ ಎತ್ತುಗಳನ್ನು ಪೂಜೆ ಮಾಡಿ ಸಂಭ್ರಮಿಸುವಂಥ ಒಂದು ಶುಭ ವೇಳೆ ಅಂತಂದ್ರೂ ತಪ್ಪಾಗಲಾರ್ದು. ಈ ನಮ್ಮ ರೈತರಿಗೆ ಮಣ್ಣು ಅಂದ್ರೆ ಬಹಳ ಪವಿತ್ರವಾದ ವಸ್ತು. ಯಾಕಪ್ಪ ಅಂದ್ರೆ ಅದರಲ್ಲಿ ಅವ್ರು ಆಡಿದ್ರನ ಅವರಿಗೆ ತುತ್ತು ಅನ್ನ ಹುಟ್ಟೋದು. ಅದಕ್ಕೋಸ್ಕರ ಆ ಮಣ್ಣನ್ನು ಭಾಳ ಇಷ್ಟಪಡ್ತಾರೆ, ಅದನ್ನಷ್ಟೇ ಪೂಜೆ ಮಾಡ್ತಾರೆ. ಆಷಾಢ, ಶ್ರಾವಣ, ಭಾದ್ರಪದ ಈ ಮಾಸಗಳಲ್ಲಿ ಮಣ್ಣಿನ ಪೂಜೆ ಐದು ಬಾರಿ ಮಣ್ಣಿನ ಪೂಜೆ ಮಾಡ್ತಾರೆ. ಒಂದು ವರ್ಷದಲ್ಲಿ ಐದು ಬಾರಿ ಪಣ್ಯ ಮಣ್ಣಿನ ಪೂಜೆ ಮಾಡ್ತಾರೆ. ಮಣ್ಣಿನ ಎತ್ತು, ಗುಳ್ಳವ್ವ, ಉತ್ತಪ್ಪ, ಜೋಕುಮಾರ, ಗಣಪ ಹೀಗತೆ ಮಣ್ಣಿನಿಂದ ಮಾಡಿದ ದೇವರ ಮೂರ್ತಿಗಳನ್ನು ಪೂಜೆ ಮಾಡಿ ಸಂಭ್ರಮ ಪಡೋದು ಈ ನಮ್ಮ ರೈತಾಪಿ ವರ್ಗದವರ ಆಸೆ. ಈ ರೈತಾಪಿ ವರ್ಗದವ್ರಿಗೆ ಈ ರೈತಾಪಿ ವರ್ಗದವ್ರಿಗೆ ಕಾರ ಹುಣ್ಣಿಮೆ. ಈ ಕಾರ ಹುಣ್ಣಿಮೆಯಲ್ಲಿ ಎತ್ತುಗಳನ್ನು ಸ್ವಚ್ಛಗೆ ತೊಳೆದು ಅದಕ್ಕೆ ಬಣ್ಣ ಹಚ್ಚಿ ಸಿಹಿ ತಿಂಡಿ ತಿನಿಸುಗಳನ್ನು ಮಾಡಿ ಅವಕ್ಕೆ ತಿನ್ನಿಸಿ ಮತ್ತು ಸಂಜೆ ಮುಂದೆ ಕರಿ ಹರಿದು ಹಿಂಗತೆ ಸಂಭ್ರಮಿಸೋದು ಬಹಳ ನಮ್ಮ ರೈತರಿಗೆ ಖುಷಿ ತೊಗೊಂಬರ್ತೈತಿ. ಈ ಕಾರ ಹುಣ್ಣಿಮೆ ಮುಗ್ದಿದ ಮೇಲೆ ಬರೋದು ಈ ಮಣ್ಣೆತ್ತಿನ ಅಮಾವಾಸ್ಯೆ ರೀ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಅಂದ್ರೆ ದೊಡ್ಡ ಸಂಭ್ರಮ. ಹೆಂಗಪ್ಪ ಅಂದ್ರೆ ಹೊಲಕ್ಕೆ ಹೋಗಿ ಅತ್ಯಂತ ಜಿಗುಟಿನಿಂದ ಕೂಡಿದ ಮಣ್ಣನ್ನು ತಗೊಂಡು ಬಂದು ಅದರಿಂದ ಬಸವಣ್ಣ ಎತ್ತುಗಳ ಮೂರ್ತಿಯನ್ನು ಮಾಡಿ ಅದಕ್ಕೆ ಮತ್ತೆ ಹೊಳ್ಳಿ ಕಾಳು ಕಡಿ ಮೇವು ತಿನ್ನಕಂತಂದು ಗ್ವಾದಲಿಯನ್ನು ಮಾಡಿ, ಮಣ್ಣಿನಿಂದ ಗ್ವಾದಲಿಯನ್ನು ಮಾಡಿ ಅವಕ್ಕೆ ಗೆಜ್ಜೆ, ಇವಕ್ಕೆ ಪಟ್ಟಿ, ಹೊಳ್ಳಿ ಅವಕ್ಕೆ ಏನೇನು ಈಗ ಹಿಂಗತೆ ಅದಕ್ಕೆ ಹಾಕುವಂಥ ಉಡುಪುಗಳನ್ನು ಮಣ್ಣಿನಿಂದನೇ ಕೆತ್ತನೆ ಮಾಡಿ ಆ ಮಣ್ಣಿನ ಎತ್ತುಗಳಿಗೆ ಬಣ್ಣ ಕೊಟ್ಟು ಅದನ್ನು ದೇವರ ಜಗಲಿ ಮ್ಯಾಗಿಟ್ಟು ಅದನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಪೂಜೆ ಮಾಡಿ ಮನೆ ಹೆಣ್ಣು ಮಕ್ಕಳು ತಿಂಡಿ ತಿನಿಸುಗಳನ್ನು ಸ್ವೀಟ್ ಎಲ್ಲ ಎಡೆ ಮಾಡಿರ್ತಾರೆ ರೀ. ಅದನ್ನು ಎಲ್ಲ ರೆಡಿ ಮಾಡಿ ಅದಕ್ಕೆ ಎಡೆ ಹಿಡಿತಾರೆ. ಹೊಳ್ಳಿ ಮನ್ಯಾಗಿರುವ ದನ ಕರುಗಳನ್ನು ಸ್ವಚ್ಛಗೆ ತೊಳೆದು ಅವಕ್ಕೂ ವಿಭೂತಿ, ಕುಂಕುಮ, ಕರ್ಪೂರ ಎಲ್ಲ ಹಚ್ಚಿ ಅವನ್ನೂ ಪೂಜೆ ಮಾಡ್ತಾರೆ ರೀ.
ಈ ಕೃಷಿ ರೈತರಿಗೆ ಆಸರೆಯಾದಂಥ ಎತ್ತುಗಳಿಗೆ ರೈತರು, ರೈತ ಹೆಣ್ಣು ಮಕ್ಕಳು ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ ರೀ. ಇದರಿಂದ ನಮ್ಮ ಜೀವನ ಐತಿ, ಇದರಿಂದ ನಮ್ಮ ಬದುಕು ಐತಿ, ಇದರಿಂದ ನಮ್ಮ ಮಕ್ಕಳ ಶಾಲೆ ಪಾಠ ಎಲ್ಲ ಐತಿ ಅಂತಂದು ಆ ಭೂತಾಯಿಗೆ ಮತ್ತು ಆ ಎತ್ತುಗಳಿಗೆ ಕೃತಜ್ಞತೆ ಸಲ್ಲಿಸಿ, ಮತ್ತು ಹೊಳ್ಳಿ ಊರಾಗಿರುವ ಎಲ್ಲ ದೇವರುಗಳಿಗೆ ಕಾಯಿ ಕರ್ಪೂರ ಮಾಡಿಸಿ ಅವಕ್ಕೂ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ ರೀ. ಮತ್ತು ಸಂಜೆ ಮುಂದೆ ಎಲ್ಲರೂ ಆರತಿ ಬೆಳಗಿ, ಎಲ್ಲ ಎತ್ತುಗಳಿಗೆ ಆರತಿ ಬೆಳಗಿ, ಮಣ್ಣಿನ ಎತ್ತುಗಳಿಗೆ ಆರತಿ ಬೆಳಗಿ ಪೂಜೆ ಮಾಡಿ, ಹೊಸ ಬಟ್ಟೆ ಉಟ್ಟು ಊಟ ಮಾಡಿ ಸಂ ಸಂಭ್ರಮಿಸ್ತಾರೆ ರೀ. ಮತ್ತು ಮರುದಿವಸ ಮುಂಜಾನೆ ಆ ಮಣ್ಣಿನ ಎತ್ತುಗಳನ್ನು ತೊಗೊಂಡು ಒಂದು ತಾಟ್ನ್ಯಾಗ ಇಟ್ಕೊಂಡು, ಇದನ್ನು ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡೋಂಗಿಲ್ಲ. ಒಂದು ತಾಟಿನ್ಯಾಗ ಇಟ್ಕೊಂಡು ಅದನ್ನು ಅದರಂದು ಒಂದು ಎತ್ತಿಂದ ಕಾಲು ಮುರಿತಾರೆ. ಒಂದು ಎತ್ತಿಂದ ಕಾಲು ಮುರಿದು, ಎಂಟು ಎತ್ತಿನ್ಯಾಗ ಒಂದು ಕುಂಟು ಎತ್ತು ಬಂದೈತಿ, ಎಂಟು ಎತ್ತಿನ್ಯಾಗ ಒಂದು ಕುಂಟು ಎತ್ತು ಬಂದೈತಿ ಅಂತ ರಾಗವಾಗಿ ಹಾಡ್ಕೊತ ಮನೆ ಮನೆಗೆ ಹೋಗಿ ಅವ್ರು ಕೊಟ್ಟಂಥ ದವಸ ಧಾನ್ಯಗಳನ್ನು ಇಸ್ಕೊತಾರೆ. ಗೋಧಿ, ಜೋಳ ಹಂಗತೆ ಇಸ್ಕೊಂಡು ಅದನ್ನ ಏನು ಮಾಡ್ತಾರೆ ರೀ, ಕಿರಾಣಿ ಅಂಗಡಿಗಳಿಗೆ ಹೋಗಿ ಕೊಡ್ತಾರೆ. ಕಿರಾಣಿ ಅಂಗಡಿಗಳಿಗೆ ಹೋಗಿ ಕೊಟ್ಟು ಅದರಿಂದ ಕುಂಕುಮ, ಊದಿನ ಕಡ್ಡಿ, ಪಂಚ ಪಳಾರ ಇವನ್ನೆಲ್ಲ ತೊಗೊಂಡು ಬರ್ತಾರೆ. ತೊಗೊಂಡು ಬಂದು ಅಲ್ಲಿಲಿಂದ್ರ ಹೊಳೆ ಅಥವಾ ಹಳ್ಳ, ಹಳ್ಳದ ದಂಡೆಯಲ್ಲಿ ಹೋಗಿ ಆ ಎತ್ತುಗಳಿಗೆ ವಿಭೂತಿ, ಕುಂಕುಮ, ಊದುಬತ್ತಿ ಎಲ್ಲ ಹಚ್ಚಿ ಪೂಜೆ ಮಾಡಿ ಅವಕ್ಕೆ ಪಂಚ ಪಳಾರ ಹಿಡಿದು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಮತ್ತು ಹೊಳ್ಳಿ ಅವನ್ನ ಅಲ್ಲೇ ಹೊಳೆಗೆ ಬಿಡ್ತಾರೆ. ಎತ್ತುಗಳನ್ನು ಹೊಳೆಗೆ ಬಿಡ್ತಾರೆ. ಕೆಲವು ಕಡೆ ಬಿಡ್ತಾರೆ. ಇದನ್ನೆಲ್ಲ ಕೆಲವು ಕಡೆ ಮಾಡ್ತಾರೆ. ಕೆಲವು ಕಡೆ ಏನಿಲ್ಲ, ಹುಡ್ರು ಆಟ ಆಡ್ತವೆ ಬೆಳಗ್ಗೆ ಎದ್ದು. ಹೊಳೆಗೆ ಬಿಟ್ಟಿದ ಮೇಲೆ ಅದ್ರ ಪಂಚ ಪಳಾರ ಉಳ್ದಿರ್ತಲ್ಲ, ಅವರು ಸ್ವಲ್ಪ ಪ್ರಸಾದ ಅಂತಂದು ಅವ್ನ ತೊಗೊಂಡು ಹೊಳ್ಳಿ ದಾರ್ಯಾಗ ಹೊಳ್ಳಿ ಬರೋ ಮುಂದೆ ಯಾರ್ಯಾರು ಸಿಗ್ತಾರೆ ಅವ್ರಿಗೆ ದೇವ್ರ ಪ್ರಸಾದ, ಎತ್ತುಗಳ ಪ್ರಸಾದ, ಪಂಚ ಪಳಾರ ಅಂತಂದು ಕೊಟ್ಟು ಸಂಭ್ರಮ ಮಾಡ್ತಾರೆ.